ಮಾಗಡಿ ಪಟ್ಟಣದಲ್ಲಿ ಮೂರು ಚಿರತೆ ಪ್ರತ್ಯಕ್ಷ, ಜನರಲ್ಲಿ ಆತಂಕ. ಮಾಗಡಿ ಪಟ್ಟಣದಲ್ಲಿ ಮೂರು ಚಿರತೆಗಳು ಕಾಣಿಸಿಕೊಂಡಿದ್ದು ನಾಗರಿಕರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಪಟ್ಟಣದ ಬಾಗೇಗೌಡರ ಬಡಾವಣೆ ಹಾಗೂ ಹದಿಮೂರನೇ ವಾರ್ಡಿನಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಮೂರು ಚಿರತೆ ಒಂದೇ ಕಡೆ ಸಾಕು ಪ್ರಾಣಿಯನ್ನು ತಿನ್ನಲು ಹೊಂಚು ಹಾಕ್ತಾ ಇರುವ ದೃಶ್ಯ ಮನೆಯ ಮುಂದೆ ಹಾಕಿದ್ದ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಕುರಿತು ಪ್ರಕಟಣೆ ನೀಡಿರುವ ಅರಣ್ಯ ಇಲಾಖೆ, ಪಟ್ಟಣಕ್ಕೆ ಎಷ್ಟು ಚಿರತೆಗಳು ಬಂದಿದೆ ಎನ್ನುವುದೇ ಗೊತ್ತಾಗಿಲ್ಲ. ಅರಣ್ಯ ಇಲಾಖೆ ಮುಂಭಾಗದ ಬಡಾವಣೆಯಲ್ಲಿ ಚಿರತೆ ಕಾಣಿಸಿಕೊಳ್ಳುವ ಮೂಲಕ ಆತಂಕವನ್ನು ಮೂಡಿಸಿದೆ. ಅರಣ್ಯ ಇಲಾಖೆ ಚಿರತೆಯ ಚಲನವಲನದ ಬಗ್ಗೆ ಸಿಬ್ಬಂದಿಗಳಿಂದ ನಿಗಾ ವಹಿಸಲಾಗ್ತಾ ಇದ್ದು, ಚಿರತೆ ಹೆಜ್ಜೆ ಗುರುತಿನ ಮೇಲೆ ಚಿರತೆ ಸೆರೆಗಾಗಿ ಬೋನನ್ನು ಇರಿಸಲಾಗಿದೆ. ಚಿರತೆ ಹಿಡಿಯಲು ಅರವಳಿಕೆ ತಜ್ಞರು ಬೇಕಾಗಿದ್ದು, ಸಾರ್ವಜನಿಕರಿಗೆ ರಾತ್ರಿ ವೇಳೆ ಓಡಾಡುವಾಗ ಎಚ್ಚರಿಕೆ ವಹಿಸಿ ಅಂತ ಸೂಚನೆ ನೀಡಿದೆ.